ಆಕ್ಸಿಜನ್ ಕ್ರಾಂತಿಗೆ ವನಸಿರಿ ತಂಡದೊಂದಿಗೆ ಕೈಜೋಡಿಸಿ ಸುರೇಶ್ ಬಾಬು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು. ಸಿಂಧನೂರು ತಾಲೂಕಿನ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ RH colony number 3ರ ಶಾಲೆಯಲ್ಲಿ ಸಾಮಾಜಿಕ ಅರಣ್ಯ ಇಲಾಖೆ ಸಿಂಧನೂರು ಮತ್ತು ವನಸಿರಿ ಫೌಂಡೇಶನ್ ರಾಯಚೂರು ಹಾಗೂ ನಿಸರ್ಗ ಯುಕೋ ಕ್ಲಬ್ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಪರಿಸರ ಜಾಥಾ ಕಾರ್ಯಕ್ರಮ ಹಾಗೂ ಆಕ್ಸಿಜನ್ ಕ್ರಾಂತಿ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮವನ್ನು ಸುರೇಶ್ ಬಾಬು, ಉಪ ಅರಣ್ಯ ಸಂರಕ್ಷಣಾ ಸಾಮಾಜಿಕ ಅರಣ್ಯ ವಿಭಾಗ ರಾಯಚೂರು ಅವರು ಸಸಿ ನೆಟ್ಟು ನೀರುಣಿಸುವ ಮೂಲಕ ಉದ್ಘಾಟಿಸಿ ಆಕ್ಸಿಜನ್ ಕ್ರಾಂತಿ ಯೋಜನೆ ಅಭಿಯಾನಕ್ಕೆ ಚಾಲನೆ ನೀಡಿ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ವೇಳೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ನೂರಾರು ವಿದ್ಯಾರ್ಥಿಗಳೊಂದಿಗೆ ಪರಿಸರ ಜಾಥಾ ಹಮ್ಮಿಕೊಳ್ಳಲಾಯಿತು. ನಂತರ ವನಸಿರಿ ಫೌಂಡೇಶನ್ ವತಿಯಿಂದ ಶಾಲೆಯಲ್ಲಿ ಹೆಚ್ಚು ಪರಿಸರ ಸೇವೆ ಮಾಡುವ ವಿದ್ಯಾರ್ಥಿಗಳಿಗೆ ಪರಿಸರ ರಕ್ಷಕ ಪ್ರಶಸ್ತಿ ನೀಡಿ ಇನ್ನಷ್ಟು ಪರಿಸರ ಸೇವೆ ಮಾಡಲು ಪ್ರೋತ್ಸಾಹಿಸಲಾಯಿತು. ಈ ಸಂದರ್ಭದಲ್ಲಿ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯ ಅಧ್ಯಕ್ಷರಾಗಿರುವ ಅಮರೇಗೌಡ ಮಲ್ಲಾಪುರ, ಎಸ್ಡಿಎಂಸಿ ಅಧ್ಯಕ್ಷರಾದ ಪ್ರಿ ಸಂತೋಷ್ ಹಾಗೂ HM Hanumantharaya ಹಾಗೂ ರೇಖಾ, ವನಸಿರಿ ಸದಸ್ಯರಾದ ಶಂಕರಗೌಡ ಎಲೆಕುಳ್ಳಿಗಿ, ಅಮರಯ್ಯ ಪತ್ರಿಮಠ್, ರಾಜು ಬಳಗಾನೂರ್, ಚನ್ನಪ್ಪ ಕೆ ಹೊಸಳ್ಳಿ, ಚಂದ್ರು ಪವಾಡ್ ಶೆಟ್ಟಿ, ಮುದುಕಪ್ಪ ಹೊಸಳ್ಳಿ, ಕ್ಯಾಂಪ್ ವೆಂಕಟರೆಡ್ಡಿ ಹೆಡಗಿನಾಳ್, ದುರ್ಗೇಶ್ DSP Badri Timmapur, ಶಿಕ್ಷಕರಾದ ಭೀಮರಾಯಣ್ಣ, ಶರಣಬಸವ ದಂಡಿನ್, ದೇವರಾಜ್, ಶರಣಬಸವ ಹರಳಹಳ್ಳಿ, ಅಪ್ಪನಗೌಡ ಹರಳಹಳ್ಳಿ, ವೀರೇಶ ಸೋಮಲಾಪುರ್ ಹಾಗೂ ಎಸ್ಡಿಎಂಸಿ ಸದಸ್ಯರು, ವಿದ್ಯಾರ್ಥಿಗಳು, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಳ್ಳಿ.
ಕೊಂಡಿದ್ದೀವಿ ಅಂತ. ಅದನ್ನೇ ನಮಗೆ ಪರಿಸರಕ್ಕೆ ನಮಗೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಗೊತ್ತಿದೆಯಲ್ಲ, ವೃಕ್ಷೋ ರಕ್ಷತಿ ರಕ್ಷ, ಯಾರು ಗಿಡಗಳನ್ನು ರಕ್ಷಣೆ ಮಾಡ್ತಾರೋ ಅದು ನಮಗೆ ರಕ್ಷಣೆ ಆಗುತ್ತೆ ಅಂತ. ಈ ಶ್ಲೋಕ ಸುಮಾರು ನಮಗೆ ಪೂರ್ವಜರಿಂದ ಬಂದಿರುವಂತಹ ಶ್ಲೋಕ. ಯಾವುದೇ ಕಾರಣಕ್ಕೂ ಇದು ಶ್ಲೋಕ ತಪ್ಪಾಗೋದಿಲ್ಲ. ಅಂದ್ರೆ ನಾವು ಗಿಡ ನೆಟ್ಟರೆ ಅದು ನಮ್ಮನ್ನ ಕಾಪಾಡುತ್ತೆ ಅಂತ. ಕರೋನಾ ಟೈಮ್ನಲ್ಲಿ ಎಲ್ಲ ಗೊತ್ತಿತ್ತಲ್ಲ, ಕರೋನಾ ಎಲ್ಲ ಗೊತ್ತಿತ್ತು. ವರ್ಷ ಹಿಂದೆ ಕರೋನಾ ಬಂದು ಆಕ್ಸಿಜನ್ಗೆ, ಆಮ್ಲಜನಕಕ್ಕೆ ಎಷ್ಟು ಕಷ್ಟ ಆಯ್ತು. ಇಲ್ಲಿ ಆಮ್ಲ ಬರುತ್ತೆ 8th 9th 10th standard ಅವರು ಇಂದ ಬರುತ್ತಲ್ಲ, ನಾವು ಏನ್ ಬಿಡ್ತೀವಿ ಈಗ ಅದಕ್ಕೆ? ಕಾರ್ಬನ್ ಡೈಆಕ್ಸೈಡ್ ನಾವು ಬಿಡ್ತೀವಿ, ಅದು ಬರುತ್ತೆ. ಎಷ್ಟು ನೋಡಿ, ಪ್ರಕೃತಿ ಎಷ್ಟು ನಮ್ಗೆ ಕೊಡುಗೆ ಕೊಡುತ್ತೆ. ಅದೇ ರೀತಿಯಾಗಿ ಬೆಳೆಸಿದ್ರೆ ಅದು ನಮ್ಗೆ ಕಾಪಾಡುತ್ತೆ. ಮಕ್ಕಳೇ, ನಿಮ್ಗೆಲ್ಲ ಗೊತ್ತಿರ್ಲಿ, ಮತ್ತೆ 8th 9th standard ಇದ್ದಾರೆ ಎಲ್ಲ, ನಿಮ್ಗೆಲ್ಲ ವಿಜ್ಞಾನ ಎಲ್ಲ ಓದ್ತಾ ಇದ್ರಲ್ಲ, ಸೈನ್ಸ್ ಎಲ್ಲ ನಿಮ್ಮ ಮೇಡಮ್ಗಳೆಲ್ಲ ಹೇಳ್ಕೊಡ್ತಾ ಇದ್ರಲ್ಲ. ನಮ್ಗೆ ಒಂದು ನಾಡು ಅಂದ್ರೆ ಇದು ಪ್ರದೇಶ, ನಮ್ಗೆ ಸರೌಂಡಿಂಗ್ ಎನ್ವಿರಾನ್ಮೆಂಟ್ ಇದೆಯಲ್ಲ, ಎನ್ವಿರಾನ್ಮೆಂಟ್ ಚೆನ್ನಾಗಿರ್ಬೇಕಾದ್ರೆ ಎಷ್ಟು ಭಾಗ ಅರಣ್ಯ ಇರಬೇಕು? 100ಗೆ ಎಷ್ಟು ಭಾಗ ಮರ ಗಿಡ ಇರ್ಬೇಕು ಹೇಳಿ? ಕನಿಷ್ಠ ಅಂದ್ರೆ 100ಗೆ 33 ಭಾಗ ಅರಣ್ಯ ಇರಬೇಕು. 100ಗೆ 33 ಭಾಗ ಅರಣ್ಯ ಇತ್ತು ಅಂದ್ರೆ ಅದು ಒಳ್ಳೆ ಉತ್ತಮ ಪರಿಸರ ಆಗುತ್ತೆ. ನಮ್ಮ ರಾಯಚೂರಿನಲ್ಲಿ ಎಷ್ಟು ಭಾಗ ಇದೆ ಅರಣ್ಯ? ಹೇಳ್ಬೇಕು, ಮಕ್ಕಳೆಲ್ಲ ಹೇಳ್ಬೇಕು, ಎಷ್ಟು ಭಾಗ ಇದೆ? ತಪ್ಪಾದ್ರೂ ಪರವಾಗಿಲ್ಲ, ಹೇಳಿ, ಬೇಗ ಬೇಗನೆ ಹೇಳಿ, ಎಷ್ಟು ಭಾಗ ಇದೆ? ಹೇಳ್ರಿ, ಏನ್ ತಪ್ಪಾದ್ರೂ ಪರವಾಗಿಲ್ಲ, ಹೇಳಿ, ಬೇಗ ಬೇಗನೆ ಹೇಳಿ. ನಿಮ್ಗೆಲ್ಲ ಇದೆಲ್ಲ ಗೊತ್ತಿರ್ಬೇಕು ಅಂತ ಹೇಳ್ತಾ ಇದ್ದೀನಿ.
ನಮ್ಮ ರಾಯಚೂರಿನಲ್ಲಿ ಐದೇ ಐದು ಭಾಗ ಇದೆ. ಐದು ಭಾಗ ಅರಣ್ಯ ಇದೆ. 33 ಭಾಗ ಇರೋದಕ್ಕೆ ಐದು ಭಾಗ ಮಾತ್ರ ಅರಣ್ಯ ಇದೆ. ಐದು ಭಾಗದಿಂದ 33 ಭಾಗಕ್ಕೆ ಎತ್ಕೊಂಡು ಹೋಗ್ಬೇಕಾದ್ರೆ ನೀವೆಲ್ಲ ಗಿಡ ಎಲ್ಲ ಚೆನ್ನಾಗಿ ಹಾಕೊಬೇಕು. ಈಗ ನಮ್ಮ ಇವರೆಲ್ಲ ಹೇಳಿದ್ರಲ್ಲ, ಪರಿಸರ ಸಂಘಟನೆ ಅಧ್ಯಕ್ಷರು ಹೇಳಿದ್ರಲ್ಲ, ಮನೆಗೊಂದು ಮರ ಊರಿಗೊಂದು ವನ, ಮನೆಗೊಂದು ಮರ ಊರಿಗೊಂದು ವನ ಅಂದ್ರೆ ನೀವೆಲ್ಲ ಜಾಸ್ತಿ ಗಿಡ ಹಾಕಿದ್ರೆ ಅದು 33% ಹೋಗುತ್ತೆ. 33% ಆದ್ರೆ ನಾವು ನೀವೆಲ್ಲ ಒಳ್ಳೆ ಉತ್ತಮ ಪರಿಸರದಲ್ಲಿ ಜೀವನ ಮಾಡ್ಬೋದು ಅಂತ. ಎಲ್ಲ ಹಾಕ್ತಿರಲ್ಲ ಗಿಡ? ಇವತ್ತೇ ಹೋಗಿ ನಿಮ್ಮ ನಾವು ಗಿಡ ಕೊಡ್ತೀವಿ. ಅರಣ್ಯ ಇಲಾಖೆಯವರು ಮುಂದಿನ ಮಳೆಗಾಲಕ್ಕೆ ಗಿಡ ನಿಮಗೆ ಉಚಿತವಾಗಿ ಕೊಡ್ತೀವಿ. ನೀವೇನ್ ಮಾಡ್ಬೇಕು, ಅದನ್ನ ನಿಮ್ ನಿಮ್ ಜಮೀನಲ್ಲಿ ಹಾಕೊಳ್ಳಿ. ನಿಮ್ ಜಮೀನಲ್ಲಿ ಹಾಕೊಂಡ್ರೆ ಅದು ನಮ್ಗೆ ಆಹಾರ ಆಮ್ಲಜನಕನೂ ಕೊಡುತ್ತೆ. ಒಳ್ಳೆ ಮರ, ದೊಡ್ಡ ಮರ ಆದ್ರೆ ನಿಮ್ಮ ತಂದೆ ತಾಯಿಗೆ ಒಳ್ಳೆ ದುಡ್ಡು ಕೊಡುತ್ತೆ. ಅರ್ಥ ಆಯ್ತಲ್ಲ? ಈ ಮರ ನಾವು ಒಂದು 15 ವರ್ಷ ಕಾಪಾಡ್ಬಿಟ್ರೆ ಒಂದು ಮರ ಒಳ್ಳೇದಾಗುತ್ತೆ. ಮಾಡ್ತಾರಲ್ಲ ಎಲ್ಲ? ಏನ್ರಿ ಎಲ್ಲ ಹುಡುಗರು ಮಾಡ್ತೀರಾ? ಮಾಡ್ತೀರಾ? ಇನ್ನೊಂದ್ಸಲಿ ಹೇಳಿ, ಊರಿಗೊಂದು ವನ, ಮನೆಗೊಂದು ಮರ, ಊರಿಗೊಂದು ವನ. ಮೊದಲು ನಮ್ಮ ಇಲಾಖೆಯಲ್ಲಿ ಒಂದು ಸ್ಲೋಗನ್ ಇತ್ತು, ಮಗುಗೊಂದು ಮರ ಶಾಲೆಗೊಂದು ವನ ಅಂತಿತ್ತು. ಮಗು ಅಂದ್ರೆ ನೀವೆಲ್ಲ ಮಕ್ಕಳು, ನಿಮ್ಗೆಲ್ಲ ಒಂದೊಂದು ಗಿಡ, ಶಾಲೆಗೆಲ್ಲ ಒಂದು ವನ ಅಂತಿತ್ತು. ಎಲ್ಲ ಮಾಡ್ಬೇಕಲ್ಲ, ನೋಡ್ಕೊಳ್ಳಿ. ಮುಂದಕ್ಕೆ ನೀವು 20 ವರ್ಷ ನಂತರ ಹೆಚ್ಚೆಚ್ಚು ಗಿಡ ಮರ ನೀವು ಬೆಳೆಸಿದ್ರೆ ಮತ್ತೆ ಎಲ್ರಿಗೂ ಹೇಳ್ಬೇಕು. ನೀವು ಇವತ್ತು ಮನೆಗೆ ಹೋಗ್ಬಿಟ್ಟು ನಿಮ್ಮ ತಂದೆ ತಾಯಿಗೆಲ್ಲ ಹೇಳ್ಬೇಕು ಪರಿಸರ ಬಗ್ಗೆ ಏನ್ ನಿಮ್ಗೆ ಆಫೀಸರ್ಸ್ ಎಲ್ಲ ಬಂದು ಹೇಳಿದ್ರು ನಮ್ಗೆ ಈ ತರ ಬಹಳ ಮುಖ್ಯ ಅಂತ ಹೇಳ್ಬೇಕು. ಅರ್ಥ ಆಯ್ತಲ್ಲ? ರಾಯಚೂರಲ್ಲಿ ಎಷ್ಟು ಭಾಗ ಅರಣ್ಯ ಇದೆ? ವೆರಿ ಗುಡ್. ನೋಡಿ ಎಷ್ಟು ಬುದ್ಧಿವಂತರಿದ್ದೀರಾ. 5ರಿಂದ ನಾವು 33 ಭಾಗ ಎತ್ಕೊಂಡು ಹೋಗ್ಬೇಕು. ಕರ್ನಾಟಕದಲ್ಲಿ ಒಟ್ಟು ಅರಣ್ಯ ವಿಸ್ತೀರ್ಣ ಇರೋದು 21% ಕರ್ನಾಟಕದಲ್ಲ. ನೀವೆಲ್ಲ ಶಿವಮೊಗ್ಗ ಮತ್ತೆ ಇದರ ದಟ್ಟ ಅರಣ್ಯ ಇದೆ, ಎವರ್ ಗ್ರೀನ್ ಫಾರೆಸ್ಟ್ ಅಂತಾರೆ ಇಂಗ್ಲಿಷ್ ನಲ್ಲಿ. ಅಂದ್ರೆ ಯಾವಾಗ್ಲೂ ಸಹಿತ ನಿತ್ಯ ಹರಿದ್ವರ್ಣ, ಯಾವಾಗ್ಲೂ ಸಹಿತ ಹಸಿರಾಗೇ ಇರುತ್ತೆ. ಆ ಇದರಲ್ಲಿ ಶಿವಮೊಗ್ಗದಲ್ಲೆಲ್ಲ ಜಾಸ್ತಿ ಇದೆ ಅರಣ್ಯ, ಅದಕ್ಕೆಲ್ಲ ಬೆಳೆಸ್ತೀರಾ ಅನ್ಕೊಂತೀನಿ. ಮತ್ತೆ ಈ ದಿನ ನಮಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಎರಡು ಮಾತನ್ನ ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಸಹಿತ ವಂದನೆ ಅರ್ಪಿಸಿ ನನ್ನ ಭಾಷಣ ಮುಗಿಸ್ತೀನಿ.